ನಮಸ್ತೆ ವೀಕ್ಷಕರೇ, Baduku ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದ್ರ ಮೂಲಕ ಹೊಸ ವಿಡಿಯೋದ ನೋಟಿಫಿಕೇಶನ್ಗಳನ್ನು ಸುಲಭವಾಗಿ ಪಡೆಯಿರಿ. ನಮ್ಮ ಚಾನಲ್ನ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮತ್ತು ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ನನ್ನ ಈ ವಿಡಿಯೋದಲ್ಲಿ ಒಂದು ಅದ್ಭುತ ಮಾಹಿತಿಯನ್ನು ನಿಮಗೆ ಹೊತ್ತು ತಂದಿದ್ದೀನಿ. ನಮ್ಮ ಪುರಾಣದಲ್ಲಿ ನಾವು ಅನೇಕ ಸತ್ಯ ಸಂಗತಿಗಳು ಮತ್ತು ವಿಶೇಷವಾದ ಸಂಗತಿಗಳನ್ನು ಕಾಣ್ತೀವಿ. ಅದರಲ್ಲಿ ಅಮರ್ ಅಮರತ್ವ ಅನ್ನುವಂಥದ್ದು ಕೂಡ ಒಂದು. ಅಮರತ್ವ ಅಂದರೆ ಚಿರಂಜೀವಿಗಳು, ದೀರ್ಘವಾಗಿ ಜೀವಂತವಾಗಿರುವ ವ್ಯಕ್ತಿಗಳು ಅಂತ ಕೂಡ ಇವರನ್ನ ಕರಿಬಹುದು. ಕಲಿಯುಗದ ಪ್ರಾರಂಭದಿಂದ ಸತ್ಯಯುಗದ ಆರಂಭದವರೆಗೂ ಕೂಡ ಇವರು ಜೀವಂತವಾಗಿರ್ತಾರೆ ಅಂತ ಹೇಳಲಾಗುತ್ತದೆ. ಪುರಾಣಗಳ ಪ್ರಕಾರ ಆ ಏಳು ಚಿರಂಜೀವಿಗಳು ಯಾರು ಅನ್ನೋದನ್ನ ಈ ವಿಡಿಯೋದಲ್ಲಿ ನೀವು ತಿಳಿದುಕೊಳ್ತೀರಿ. ಅದರಲ್ಲಿ ಮೊದಲನೆಯವನು ಪರಶುರಾಮ, ಶಿ ವಿಷ್ಣುವಿನ ಐದನೇ ಅವತಾರ ಅಂತ ಕೂಡ ಇದನ್ನ ನಂಬಲಾಗಿದೆ. ಈತ ಧೈರ್ಯ ಮತ್ತು ಶ್ರದ್ಧೆ ಪ್ರಾಮಾಣಿಕತೆಯಿಂದ ಶಿವನನ್ನ ಒಲಿಸಿಕೊಂಡು ಶಿವನಿಂದ ಅಮರತ್ವದ ವರವನ್ನ ಪಡೆದುಕೊಂಡು ಇಂದಿಗೂ ಜೀವಂತವಾಗಿದ್ದಾನೆ ಅಂತ ಹೇಳಲಾಗುತ್ತದೆ. ಸಪ್ತರ್ಷಿಗಳಲ್ಲಿ ಒಬ್ಬನಾದಂಥ ಜಮದಗ್ನಿಯ ಮಗನಾದಂಥ ಪರಶುರಾಮ ತನ್ನ ತಂದೆಯನ್ನ ಒಬ್ಬ ಕ್ಷತ್ರಿಯನಾದಂಥ ಕಾರ್ತವೀರ್ಯಾರ್ಜುನ ಕೊಂದ ಅನ್ನೋ ಕಾರಣಕ್ಕೋಸ್ಕರ ಭೂಮಿಯ ಮೇಲಿನ ಅಧರ್ಮೀಯ ಕ್ಷತ್ರಿಯರನ್ನ ಕೊಲ್ಲೋದಕ್ಕೋಸ್ಕರ ಆತ ಇಂದಿಗೂ ಕೂಡ ಜೀವಂತವಾಗಿದ್ದಾನೆ ಮತ್ತು ಈತ ಒಬ್ಬ ಚಿರಂಜೀವಿಯಾಗಿದ್ದಾನೆ ಅಂತ ಕೆಲವು ಪುರಾಣಗಳು ಉಲ್ಲೇಖದೊಂದಿಗೆ ಹೇಳುತ್ತಾರೆ. ಎರಡನೆಯ ಚಿರಂಜೀವಿಯ ವ್ಯಕ್ತಿಗಳಲ್ಲಿ ವಿಭೀಷಣ ಕೂಡ ಬರ್ತಾನೆ ಅಂತ ಹೇಳಲಾಗುತ್ತದೆ. ರಾಮ ಮತ್ತು ರಾವಣರ ಯುದ್ಧದಲ್ಲಿ ರಾವಣನ ವಿರುದ್ಧವಾಗಿ ನಿಂತು ಸೀತೆಯ ಅಪಹರಣ ಅಪಹರಣವನ್ನು ಆಕ್ಷೇಪಿಸಿದಂಥ ಈತ ರಾಮನ ಶಿಷ್ಯನಾಗ್ತಾನೆ ಅಂತ ಹೇಳಲಾಗುತ್ತೆ. ರಾಮ ಮತ್ತು ರಾವಣರ ಯುದ್ಧದಲ್ಲಿ ರಾವಣ ಹತನಾದ ನಂತರ ಲಂಕೆಯ ಸಿಂಹಾಸನವನ್ನ ಏರಿದಂಥ ರಾಜನು ಕೂಡ ವಿಭೀಷಣ ಆಗಿರ್ತಾನೆ. ಈತ ಕೂಡ ಇನ್ನೂ ಕೂಡ ಜೀವಂತವಾಗಿದ್ದಾನೆ ಮತ್ತು ಲಂಕೆಯನ್ನ ಅಷ್ಟೇ ಪ್ರೀತಿಯಿಂದ ನೋಡಿಕೊಳ್ಳೋದಕ್ಕೋಸ್ಕರ ಈತ ಚಿರಂಜೀವಿಯಾಗಿದ್ದಾನೆ ಎಂದು ನಂಬಲಾಗುತ್ತದೆ. ಮೂರನೆಯ ಚಿರಂಜೀವಿ ವ್ಯಕ್ತಿಗಳಲ್ಲಿ ಅಶ್ವತ್ಥಾಮ ಕೂಡ ಬರ್ತಾನೆ. ಹೌದು, ದುರ್ಯೋಧನನ ಪರವಾಗಿ ಕುರುಕ್ಷೇತ್ರದಲ್ಲಿ ಯುದ್ಧ ಮಾಡಿದಂಥ ಅಶ್ವತ್ಥಾಮ ಉತ್ತರೆಯ ಗರ್ಭದಲ್ಲಿರುವಂತಹ ಮಗುವನ್ನ ಕೊಲ್ಲೋದಕ್ಕೆ ಬ್ರಹ್ಮಾಸ್ತ್ರವನ್ನ ಪ್ರಯೋಗಿಸಿದ ಪರಿಣಾಮವಾಗಿ ಕೃಷ್ಣನಿಂದ ಶಾಪಗ್ರಸ್ತನಾದಂಥ ಅಶ್ವತ್ಥಾಮ ಸಾವೇ ಬರದಂಥ ಶಾಪಕ್ಕೆ ಒಳಗಾಗ್ತಾನೆ. ಹಾಗಾಗಿ ಈತ ಕೂಡ ಇನ್ನೂ ಬದುಕಿದ್ದಾನೆ ಮತ್ತು ಕೃಷ್ಣನಿಂದ ಶಾಪಗ್ರಸ್ತನಾದಂಥ ಅಶ್ವತ್ಥಾಮ ಕಲಿಯುಗ ಮುಗಿಯುವವರೆಗೂ ಕೂಡ ಭೂಮಿಯಲ್ಲಿ ಇರಬೇಕು ಅನ್ನುವಂಥ ಶಾಪವನ್ನು ಹೊತ್ತುಕೊಂಡು ಈಗಲೂ ಕೂಡ ತಿರುಗಾಡ್ತಿದ್ದಾನೆ ಅಂತ ಕೆಲವೊಂದಷ್ಟು ಪುರಾಣಗಳು ಹೇಳುತ್ತೆ.
ಈತ ಕೂಡ ಚಿರಂಜೀವಿಯಾಗಿದ್ದಾನೆ ಮತ್ತು.
ಕುರುಕ್ಷೇತ್ರದ ಯುದ್ಧದಲ್ಲಿ ಅಲ್ಲಿ ಆದಂಥ ಗಾಯಗಳಿಂದ ಇನ್ನೂ ಕೂಡ ಆತ ಚೇತರಿಸಿಕೊಂಡಿಲ್ಲ ಮತ್ತು ಶಿವನನ್ನ ಆರಾಧನೆ ಮಾಡ್ತಾ ಆತ ಕೂಡ ಇನ್ನೂ ಭೂಮಿಯ ಮೇಲೆ ಚಿರಂಜೀವಿಯಾಗಿ ಇದ್ದಾನೆ ಅನ್ನೋದು ಕೆಲವು ಪುರಾಣಗಳು ಹೇಳುತ್ತದೆ.
ನಂತರದ ಚಿರಂಜೀವಿ ವ್ಯಕ್ತಿಗಳ ಪೈಕಿ ಬಲಿ ಚಕ್ರವರ್ತಿ ಕೂಡ ಇನ್ನೂ ಕೂಡ ಜೀವಂತವಾಗಿದ್ದಾನೆ ಅಂತ ಹೇಳಲಾಗುತ್ತೆ. ಬಲಿ ಚಕ್ರವರ್ತಿಯ ಪ್ರಾಮಾಣಿಕತೆಯನ್ನು ಪರೀಕ್ಷಿಸಲು ಬಂದಂತಹ ವಾಮನ ಅವತಾರದಲ್ಲಿದ್ದಂಥ ವಿಷ್ಣು ಮೂರು ಅಡಿ ಜಾಗವನ್ನ ದಾನವಾಗಿ ಕೇಳ್ತಾನೆ ಮತ್ತು ಒಂದು ಹೆಜ್ಜೆಯನ್ನ ಭೂಮಿಯ ಮೇಲೆ, ಇನ್ನೊಂದು ಹೆಜ್ಜೆಯನ್ನ ಆಕಾಶದ ಮೇಲೆ ಮತ್ತು ಮೂರನೇ ಹೆಜ್ಜೆಯನ್ನ ಬಲಿ ಚಕ್ರವರ್ತಿ ತನ್ನ ತಲೆಯ ಮೇಲೆ ಆಹ್ವಾನಿಸಿಕೊಳ್ಳೋದಕ್ಕೋಸ್ಕರ ಬಲಿ ಚಕ್ರವರ್ತಿಯ ಪ್ರಾಮಾಣಿಕತೆಗಾಗಿ ಆತನಿಗೆ ಚಿರಂಜೀವಿ ವರವನ್ನ ಕೃಷ್ಣ ನೀಡಿದ್ದಾನೆ ಅಂತ ನಂಬಲಾಗಿದೆ. ನಂತರದ ಚಿರಂಜೀವಿಗಳ ಪಟ್ಟಿಗಳ ಪೈಕಿ ಕೃಪಾಚಾರ್ಯರು ಕೂಡ ಚಿರಂಜೀವಿಗಳಾಗಿದ್ದಾರೆ ಅಂತ ಹೇಳಲಾಗುತ್ತದೆ. ಬ್ರಹ್ಮನ ನಾಲ್ಕನೇ ಅವತಾರವಾಗಿ ಜನಿಸಿದಂಥ ಕೃಪಾಚಾರ್ಯರು ಕುರುಕ್ಷೇತ್ರ ಯುದ್ಧದಲ್ಲಿ ಪಾಂಡವರ ವಿರುದ್ಧವಾಗಿ ಕೌರವರ ಪರವಾಗಿ ಯುದ್ಧ ಮಾಡಿ ಬದುಕುಳಿದ ಒಬ್ಬ ವ್ಯಕ್ತಿಯಾಗಿದ್ದು ಈತ ಕೂಡ ಜೀವಂತವಾಗಿದ್ದಾನೆ ಅಂತ ಹೇಳಲಾಗುತ್ತದೆ. ನಂತರ ವೇದವ್ಯಾಸರು ಕೂಡ ಇನ್ನೂ ಕೂಡ ಚಿರಂಜೀವಿಗಳಾಗಿದ್ದಾರೆ ಅಂತ ಹೇಳಲಾಗುತ್ತದೆ. ಮಹಾಭಾರತದ ಲೇಖಕರಾದಂಥ ವೇದವ್ಯಾಸರು ದ್ವಾಪರ ಯುಗದ ಆರಂಭದಿಂದ ಕಲಿಯುಗದ ಕೊನೆಯವರೆಗೂ ಕೂಡ ಇನ್ನೂ ಚಿರಂಜೀವಿಗಳಾಗಿ ಬದುಕಿದ್ದಾರೆ ಅಂತ ಹೇಳಲಾಗುತ್ತೆ. ಶ್ರೀಮದ್ ಭಾಗವತವನ್ನ ರಚಿಸಿದಂತಹ ವೇದವ್ಯಾಸರು ಕೂಡ ಇನ್ನೂ ಜೀವಂತವಾಗಿದ್ದಾರೆ ಮತ್ತು ಏಳು ಚಿರಂಜೀವಿಗಳ ಪಟ್ಟಿಗಳ ಪೈಕಿ ಈತರು ಕೂಡ ಒಬ್ಬರಾಗಿದ್ದಾರೆ ಅಂತ ಹೇಳಲಾಗುತ್ತದೆ. ಇವರು ಕೂಡ ಚಿರಂಜೀವಿಗಳ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದ್ದಾರೆ ಅಂತ ಹೇಳಲಾಗುತ್ತೆ. ಕೊನೆಯದಾಗಿ ಅಂಜನಾದೇವಿಯ ಮಗನಾದ ಆಂಜನೇಯನೂ ಕೂಡ ಚಿರಂಜೀವಿಗಳಲ್ಲಿ ಒಬ್ಬ ಅನ್ನೋದು ತಮ್ಮೆಲ್ಲರಿಗೂ ತಿಳಿದಿದೆ. ರಾಮ ಮತ್ತು ರಾವಣರ ಯುದ್ಧದ ನಂತರ ರಾಮ ಹನುಮನ ಭಕ್ತಿಗೆ ಪ್ರೇರಿತಗೊಂಡು ಆತನಿಗೆ ಕೆಲವೊಂದಷ್ಟು ಉಡುಗೊರೆಗಳನ್ನು ನೀಡ್ತಾನೆ. ಆದರೆ ಹನುಮಂತ ಅದನ್ನ ನಿರಾಕರಿಸಿದ್ರಿಂದ ತನಗೇನು ಬೇಕು ಅನ್ನೋದನ್ನ ಹನುಮಂತ ಕೇಳಿದಾಗ ರಾಮನ ಪಾದದ ಬಳಿ ಸ್ವಲ್ಪ ಜಾಗವನ್ನ ಮಾತ್ರ ಹನುಮಂತ ಕೇಳಿದಾಗ ಆತನ ಪರಿಶುದ್ಧ ಭಕ್ತಿಗೆ ಮೆಚ್ಚಿದಂತ ರಾಮ ಆತನಿಗೆ ಚಿರಂಜೀವಿ ವರವನ್ನ ನೀಡಿದ ಅಂತ ಹೇಳಲಾಗುತ್ತದೆ. ಭೂಮಿಯ ಮೇಲೆ ರಾಮ ಭಕ್ತರು ಎಲ್ಲಿಯವರೆಗೂ ಇರ್ತಾರೋ ಅಲ್ಲಿಯವರೆಗೂ ಕೂಡ ಆಂಜನೇಯ ಚಿರಂಜೀವಿಯಾಗಿ ನಮ್ಮೆಲ್ಲರನ್ನು ಕಾಯ್ತಾನೆ ಅನ್ನುವಂಥ ನಂಬಿಕೆ ಹಿಂದೂ ಪುರಾಣಗಳಲ್ಲಿ ಇದೆ ಅಂತ ಹೇಳಲಾಗುತ್ತದೆ. ಈ ಥರದ ವಿಡಿಯೋಗಳು ಇನ್ನೂ ಬೇಕಾಗಿದ್ದರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದ್ರ ಮೂಲಕ ನಮ್ಮ ಮುಂದಿನ ವಿಡಿಯೋದ ನೋಟಿಫಿಕೇಶನ್ಗಳನ್ನು ಸುಲಭವಾಗಿ ಪಡೆಯಿರಿ. Thank you.